ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಮನೆ ಮಂದಿಯವರೆಲ್ಲ ಇನ್ನ ಊಟಕ್ಕೆ ಕೂತಿರ್ತಾರೆ. ಆಗ ನಾಗವೇಣಿ, ಅದ್ಕೆ ಏನು ಏನೋ ತುಂಬಾ ಯೋಚನೆ ಮಾಡ್ತಿದ್ದೀರಾ ಅನ್ಸುತ್ತೆ, ಏನು ರಾಜ್ ಊಟಕ್ ಬಂದಿಲ್ಲ ಅಂತ ಕಾಯ್ತಾ ಇದ್ದೀರಾ? ಅವ್ನ್ ಎಲ್ ಬರ್ತಾನೆ ಅತ್ಗೆ, ಅವನಿಗೆ ತುಂಬಾ ಯಾಮುಷಿ ಆಗೋಗಿದ್ಯಲ್ಲ, ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಬಿಟ್ಟು ಈಗ ನೀವ್ ಅಂದಿರೋ ಮಾತ್ಗೆ ಅವನ್ ಎಲ್ ಬಂದ್ ಊಟ ಮಾಡ್ತಾನೆ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆ ವಿಚಾರನ ಅವ್ರಣ್ಣ ಕೇಳಿಸ್ಕೊಂಡು, ನಾಗವೇಣಿ ಸಾಕು, ತುಪ್ಪ ಸುರ್ದಿದ್ ಸಾಕು, ನಿನ್ ಪಾಡಿಗೆ ನೀನ್ ನೆಮ್ಮದಿಯಾಗಿ ಊಟ ಮಾಡು ಅಂತ ಪ್ರಕಾಶ್ ಅವರು ಹೇಳ್ತಾ ಇರ್ತಾರೆ. ಆಗ ಅಣ್ಣ ನೀನೇ ಯಾಕೆ ಆ ರೀತಿ ಹೇಳ್ತಾ ಇದ್ಯಾ? ಅಲ್ಲ ಅದ್ಗೆ ಅವ್ರ ಮಗನ್ಗೋಸ್ಕರ ಕಾಯ್ತಾ ಇದಾರಲ್ವಾ, ಅದಕ್ಕೆ ನಾನ್ ಹೇಳಿದಷ್ಟೇ, ನಿನ್ ಮಗನ್ ತರ ಅನ್ಕೊಳಕ್ ಹೋಗ್ಬೇಡ ನಾಗವೇಣಿ, ಅವನಿಗೆ ಎಲ್ಲ ಹೆಸರು ವಾಸಿ ಎಲ್ಲಾನು ಇದೆ, ನಿಮ್ ಮಗನ್ ತರ ನಾಚಿಕೆ ಮಾನ ಮರದಿ ಬಿಟ್ಟಿ ಬಂದಿ ಊಟಕ್ ಕುಂತವನ ಊಟಕ್ ಕೂರೋ ಅಂತವನಲ್ಲ ಅವನು ಅಂತ ಹೇಳೋ ಹೊತ್ತಿಗೆ ಇನ್ನ ರಾಜ್ ಮೇಲಿಂದ ಇಳಿತಾ ಇರ್ತಾನೆ. ಈಗ ತಾನೇ ಹೇಳ್ದೆ ಅಣ್ಣ, ರಾಜ್ ತುಂಬಾ ಹೆಸರು ಅದು ಇದು ಅಂತ ಎಲ್ಲ ನೋಡು, ಅವನೇ ಎಲ್ಲಾನು ಮರ್ತೋಗಿ ಊಟಕ್ ಬರ್ತಾ ಇದ್ದಾನೆ ಅಂತ ನಾಗವೇಣಿ ಹೇಳ್ತಾ ಇರ್ತಾಳೆ. ಇನ್ನ ಮನೆ ಮಂದಿಯವರೆಲ್ಲ ಅವನ್ನೇ ನೋಡ್ತಾ ಇರ್ತಾರೆ. ಇನ್ನ ರಾಜ್ ಇನ್ನ ಸರಿ ಅಂದ್ಬಿಟ್ಟು ರಾಜ್ ಸಹ ಊಟಕ್ ಕೂರ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ಅವನಿಗೆ ಬಡ್ಸೋದಿಕ್ಕೆ ಹಿಂದೆ ಮುಂದೆ ಜರಿತಾ ಇರ್ತಾಳೆ. ಆಗ ಏಂತಕ್ಕೆ ಇವಳು ಈ ರೀತಿ ಹಾಡ್ತಿದ್ದಾಳಲ್ಲ ಅಂತ ರಾಜ್ ಮನ್ಸಲ್ ಅನ್ಕೊಳ್ತಾ ಇನ್ನ ಅವ್ರ ಅಮ್ಮನ್ನ ಕಡೆ ನೋಡ್ತಾನೆ. ಆಗ ಹೋ ಅಮ್ಮ ಇದ್ದಾರೆ ಅಂತ ಇವಳು ಹಿಂಗ್ ಆಡ್ತಿದ್ದಾಳ ಅಂತ ಸರಿ ಅಂತ ಅವನೇ ಸ್ವಯಂ ಆಗಿ ಅನ್ನನ ಬಳಸ್ಕೊಳ್ತಾ ಇರ್ತಾನೆ. ರಾಜ್ ರಾಜ್ ತಿನ್ನು ತಿನ್ನು, ಈಗ ನಿನ್ಗೆ ಊಟ ಇರ್ಬೇಕು, ಏಂತಕ್ಕಂದ್ರೆ ಆ ಮಗುಗೆ ನೋಡ್ಕೊಳ್ಳೋದು ಎತ್ಕೊಳ್ಳೋದು ಏನೇನಿದ್ಯೋ ಆ ಸಮಸ್ಯೆ ಎಲ್ಲ ನೀನೇ ನಿರ್ವಹಿಸ್ಬೇಕಲ್ವಾ, ಅದಕ್ಕೆ ನೀನು ಗಟ್ಟಿಯಾಗಿರ್ಬೇಕು ಅಂದ್ರೆ ನೀನ್ ಊಟ ಮಾಡ್ಬೇಕು, ಫಸ್ಟ್ ಊಟ ಮಾಡು ಅಂತ ನಾಗವೇಣಿ ವ್ಯಂಗ್ಯವಾಗಿ ಮಾತಾಡ್ತಾ ಇರ್ತಾರೆ. ಆಗ ನೀನಾದ್ರೆ ಕರೆಕ್ಟಾಗಿ ನೋಡ್ಕೊಂತೀಯ ನಿನ್ ಮಗುನ, ಇವಳಾದ್ರೆ ಮಲ್ತಾಯಿ ಅಲ್ವಾ, ಅವಳೇನ್ ನೋಡ್ಕೊಂತಾಳೆ ಅನ್ನೋದು ನಿನ್ ಮನ್ಸಲ್ಲಿ ಈಗೋ ಇದ್ದೇ ಇರುತ್ತಲ್ವಾ ಅಂತ ಕಾವ್ಯಾಗೂ ಮತ್ತೆ ರಾಜ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಅವ್ರ ಅಮ್ಮನ್ಗೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಡ್ತಾ ಇದ್ದಂಗೆ, ಅಮ್ಮ ಯಾಕಮ್ಮ ಆ ರೀತಿ ಹೋಗ್ತಿದ್ಯಾ, ಊಟ ಮಾಡ್ಕೊಂಡ್ ಹೋಗು ಅಂತ ಕೈ ತಡಿತಾನೆ. ನನಗೆ ಹೊಟ್ಟೆ ತುಂಬೋಗಿದೆ, ನಾಗವೇಣಿ ಹೇಳಿರೋ ಮಾತ್ಗೂ ನೀನ್ ಮಾಡ್ತಾ ಇರೋ ಕೆಲ್ಸಕ್ಕೂ ತುಂಬ ಹೊಟ್ಟೆ ಫುಲ್ ಆಗೋಗಿದೆ, ನನಗ್ ಊಟನೂ ಬೇಡ ಏನು ಬೇಡ ಅಂತ ಹೊರಡ್ತಾ ಇದ್ದಂಗೆ, ಅಮ್ಮ ನೀನ್ ಈ ರೀತಿ ಮಾಡ್ತಾ ಇರೋದು ತಪ್ಪು, ನೀನು ಊಟಕ್ ಕೂತಿದ್ದೆ, ನಾನ್ ಬಂದ ತಕ್ಷಣ ನೀನ್ ಊಟದಿಂದ ಎದ್ದೋಗ್ತಿದ್ಯಾ ಅಂದ್ರೆ ನನಗ್ ತುಂಬಾ ಬೇಜಾರಾಗುತ್ತಮ್ಮ, ಆಯ್ತು ಬಿಡಮ್ಮ, ನಾನೇ ನಿಮ್ ಮಧ್ಯೆ ಎಲ್ಲ ಕುತ್ಕೊಂಡು ಊಟ ಮಾಡಲ್ಲ, ಬೇಡ ಬಿಡು, ನೀವ್ ಊಟ ಮಾಡ್ಕೊಳ್ಳಿ, ನನ್ಗ್ ಹೊಟ್ಟೆ ಹಸಿವು ಇಲ್ಲ ಅಂದ್ಬಿಟ್ಟು ರಾಜ್ ಸಹ ಅಲ್ಲಿಂದ ಅವ್ರ ಅಮ್ಮನ್ಗೆ ಬೇಜಾರು ಮಾಡ್ಸೋದ್ ಏಂತಕ್ಕೆ ಅಂತ ಅಲ್ಲಿಂದ ಹೊರಟಿರ್ತಾನೆ. ರೀ ಅಂತ ಕಾವ್ಯ ಕರೆದ್ರುನು ಅವ್ನ್ ತಿರುಗ್ ನೋಡ್ದಿರ ಹಾಗೆ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಅಪರ್ಣ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ಅಯ್ಯೋ ನನ್ ಮಗನ್ನ ಊಟದಿಂದ ಕಳಿಸ್ಬಿಟ್ನಲ್ವಾ ಅಂತ. ಇನ್ನ ಆಗ ನಾಗವೇಣಿ, ಹೋ.
ಈಗ ನಿಮ್ ಮಗ ಹೋಗಿದಾನೆ ಅಂತ ನೀನು ಊಟ ಮಾಡ್ದಿರಾ ಹೋಗ್ತಿದ್ಯಾ ಅತ್ಗೆ, ಬಂದಿ ತಿನ್ನು ಅತ್ಗೆ ಅಂತ ಅವಳು ಬೇಕು ಬೇಕು ಅಂತಾನೆ ಅಪರ್ಣಗೆ ಮನ್ಸಿಗೆ ನೋವಾಗೋ ರೀತಿ ಮಾತಾಡ್ತಾ ಇರ್ತಾಳೆ. ಇನ್ನ ಸೀದಾ ಅಪರ್ಣ ಅವರು ಸಹ ಇನ್ನ ಊಟ ಮಾಡೋಣ ಅಂತ ಕೂತ್ಕೊಂಡು ಊಟ ಬಡ್ಸ್ಕೊಂಡು ತಿಂತಾ ಇರ್ತಾರೆ. ತಿನ್ನೋಣ ಅಂತ ಇನ್ನೇನೊಂದ್ ತುತ್ತು ಎತ್ಕೊಳಕ್ ಹೋಗೋ ಅಷ್ಟ್ರಲ್ಲಿ ಅವಳಿಗೆ ಅವ್ರ ಮಗ ಕಣ್ ಮುಂದೆ ಬಂದ್ಬಿಡ್ತಾನೆ. ಅಯ್ಯೋ ನನ್ ಮಗ ಹಸ್ಕೊಂಡ್ ಹೋಗ್ತಿದಾನಲ್ಲ ಅಂತ ಅವ್ರಿಗೂ ಸಹ ಬೇಜಾರಾಗಿ ಇನ್ನ ಅವ್ರ ಕಣ್ಣಲ್ಲೂ ನೀರ್ ಬರ್ತಾ ಇರುತ್ತೆ. ಏನು ಬೇಡ ನನ್ಗೆ, ಊಟ ಬೇಡ, ಏನು ಬೇಡ ಅಂತ ಅವ್ರು ಎದ್ದೋಗ್ತಾ ಇರೋದ್ನ ನೋಡಿ ಸುಭಾಷ್ ಅವ್ರಿಗೂ ಸಹ ತುಂಬಾ ಬೇಜಾರಾಗ್ತಾ ಇರುತ್ತೆ. ಇನ್ನ ಅವರು ಮನೆ ಮಂದಿಯವರೆಲ್ಲರೂ ಸೇರಿ ಇನ್ನ ಹೊರಡ್ತಾ ಇದ್ದಂಗೆ ಈ ಕಡೆ ನೋಡಿದ್ರೆ ನಾಗವೇಣಿ, ಧನಲಕ್ಷ್ಮಿ, ರಾಹುಲ್, ಅನಾಮಿಕಾ ಹಾಗೆ ಕೂತಿರ್ತಾರೆ. ನಿಮಗೇನು ಒಂಚೂರು ನಾಚಿಕೆ ಮಾನ ಮರದಿ ಇಲ್ವಾ? ಇಲ್ಲಿ ಮನೆ ಮಂದಿಯವರೆಲ್ಲಾರು ಅವ್ರವ್ರ ಪಾಡಿಗೆ ಗೆದ್ದೋಗ್ತಾ ಇದ್ರೆ ನಿಮ್ ನಾಲ್ಕ್ ಜನಕ್ ಮಾತ್ರ ಹೊಟ್ಟೆ ಹಸಿತಿದ್ಯಾ ರೀ? ನನಗ್ ಹೊಟ್ಟೆ ಹಸಿತಿದೆ, ಸಾಕು ಎದ್ದಳು, ಹೊಟ್ಟೆ ಹಸಿತಿದ್ಯಂತೆ, ಹೊಟ್ಟೆ ಹಸಿ. ಎಲ್ಲಾರು ಈಗ ಉಪವಾಸ ಹೋಗ್ತಾ ಇದ್ದಾರೆ ಅಂದ್ರೆ ನೀನು ಉಪವಾಸ ಇರ್ಬೇಕಾಗಿರೋ ಜೊತೆಗೆ ಇರ್ಬೇಕು, ನೀನ್ ಈ ರೀತಿ ಮಾಡೋದ್ ಸರಿ ಅಲ್ಲ ಅಂತ ಪ್ರಕಾಶ್ ಅವ್ರು ಹೇಳ್ತಾ ಇರ್ತಾರೆ. ಆಗ ನೀನ್ ತಿನ್ನು ನಾಗವೇಣಿ, ನಿನ್ಗ್ ಹೊಟ್ಟೆ ತುಂಬಾ ಊಟ ತಿನ್ನು ಅಂತ ಹೇಳ್ತಿದಂಗೆ, ಅಣ್ಣ ನಮ್ಗೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದೆ ಅಣ್ಣ, ಎಲ್ಲಾರು ತಿಂದಿಲ್ಲ ಅಂದ್ರೆ ನಾನು ತಿಂದಿರಾನೆ ತಾನೇ ಇರ್ತೀನಿ, ನೀನ್ ಈ ರೀತಿ ಮಾತಾಡೋದ್ನ ಬಿಡು ಅಂತ ನಾಗವೇಣಿ ಹೇಳ್ತಿದ್ದಂಗೆ ಆಗ ಕಾವ್ಯಂಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ ಮನೆ ಮಂದಿಯವ್ರು ಯಾರು ಊಟನೇ ಮಾಡಿಲ್ವಲ್ಲ, ಹಂಗೆ ಹೋಗ್ಬಿಟ್ರು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಕಾವ್ಯ. ಇನ್ನ ಪ್ರಕಾಶ್ ಅವರು ಸಹ ಕಾವ್ಯನ್ ಮುಖ ನೋಡಿ ಅವರು ಸಹ ಸುಮ್ನೆ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಾನೆ ಓಡಾಡ್ತಾ ಇರ್ತಾನೆ. ಇನ್ನ ಕಾವ್ಯ ಅವ್ರ ಗಂಡನ್ಗೋಸ್ಕರ ಒಂದ್ ಪ್ಲೇಟಿಗೆ ಅನ್ನ ಸಾಂಬಾರು ಪಲ್ಯ ಎಲ್ಲ ಹಾಕೊಂಡ್ ಹೋಗೋಣ ಅಂತ ಹೊರಟಿರ್ತಾಳೆ. ಸರ್ವ್ ಮಾಡ್ಕೊಂತ ಇರ್ತಾಳೆ ಒಂದ್ ತಟ್ಟೆಗೆ. ಆಗ ಅಪರ್ಣ ಬಂದಿ, ನಿಂತ್ಕೋ, ಎಲ್ಲಿಗ್ ಹೋಗ್ತಿದ್ಯಾ? ನಿನಗ ನನಗಲ್ಲ ನಿಮ್ ಮಗನ್ಗೆ ಅಂತ ಹೇಳ್ತಾ ಇದ್ದಂಗೆ, ನೀನೆಂತಕ್ ತಗೊಂಡೋಗ್ ಕೊಡ್ತಾ ಇದ್ಯಾ? ನಾನ್ ಹೇಳಿದ್ಮೇಲೆ ಮುಗೀತು ತಾನೆ, ಅವನ ಹತ್ರ ನೀನೇನು ಈ ರೀತಿ ಮಾಡಿ ಅವನ್ಗೆ ನಿನ್ ಮೇಲ್ ಪ್ರೀತಿ ಇದೆ ಅಂತ ಗೊತ್ತಾಗೋ ರೀತಿ ಮಾಡ್ತಾ ಇದ್ಯಾ? ನಾನೇನ್ ಹೇಳಿಲ್ವಲ್ಲ ಅತ್ತೆ, ಮತ್ತೆ ನಾವು ಮಾಡ್ಬೇಡ ಅಂದಿದ್ ಕೆಲ್ಸಾನೇ ಮಾಡಕ್ ಕೊಡ್ತಾ ಇದ್ಯಾ? ಏನು ಏನ್ ನಡೆಸ್ತಿದ್ಯಾ ನೀನು? ಹೋ, ನಾವೆಲ್ಲರೂ ಅವನ್ಗೆ ದ್ವೇಷರಾಗ್ಬೇಕು, ನೀನ್ ಮಾತ್ರ ಅವನ್ಗೆ ತುಂಬಾ ಒಳ್ಳೇದೇನೆ ಬಯಸ್ತಿದ್ದಾಳೆ ನನ್ನ ಹೆಂಡ್ತಿ, ಯಾವಾಗೂ ನನ್ನಿಂದೇನೆ ಇರ್ತಾಳೆ ಅನ್ನೋ ರೀತಿ ಹೆಸರು ತಗೋಬೇಕಂತ ಈ ರೀತಿ ಮಾಡ್ತಾ ಇದೀಯಾ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಅತ್ತೆ ನನ್ಗೆ ಆ ರೀತಿ ಯೋಚನೆನೇ ಇಲ್ಲ, ನಾನ್ ಯಾವತ್ತೂ ಹಂಗ ಅನ್ಕೊಂಡು ಇಲ್ಲ, ನೀವ್ ಮಾಡ್ತಾ ಇರೋದು ತಪ್ಪು. ಎಷ್ಟೇ ಆದ್ರೂ ನಿಮ್ ಮಗ, ನಿಮ್ ಮಗನ್ಗೆ ಊಟ ಏನು ಎತ್ತ ಅಂತ ಎಲ್ಲ ನೋಡ್ಕೋಬೇಕಾದವ್ರೆ ನೀವೇ ಹಾಕ್ ಬಿಟ್ಟಿದ್ದೀರಾ ಅಂದ್ರೆ ನಮ್ದೆಲ್ಲ ಯಾವ ಲೆಕ್ಕ ಅತ್ತೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ನೋಡ್ಕೊಳ್ಬೇಕಾದವ್ರು ನೀವೇ ಹಿಂಗಂದ್ರೆ ಹೆಂಗತ್ತೆ? ನಾನು ನೋಡ್ಕೊಳ್ಳೋ ಧರ್ಮ ಏನಿದೆಯೋ ನನಗ್ ಗೊತ್ತಿದೆ. ನನ್ ಮಗನ ಅಷ್ಟು ನೋಡ್ಕೊಳ್ದೇ ಇರೋ ಅಷ್ಟು ಕ್ರೂರಳೇನಲ್ಲ ನಾನು, ಹೆತ್ತಿ ಹೊತ್ತಿ ಸಲ್ಗಿರೋಳು. ಅವನೊಂದ್ ಹೊತ್ತು ಊಟ ಮಾಡಿಲ್ಲ ಅಂದ್ರೇನೆ ನನ್ಗೆ ಜೀವ ಕೈಗ್ ಬಂದಂಗಿರುತ್ತೆ. ಇನ್ನ ಅವನು ನನ್ ಮುಂದೆನೆ ಊಟ ಮಾಡ್ದಿರ ಎದ್ದೋಗ್ತಿದ್ದಾನೆ ಅಂದ್ರೆ ನನ್ಗೆ ಇನ್ನೆಂಗ್ ಆಗಿರ್ಬೇಡ. ನಾನು ಈ ಮನೆ ಮಂದಿಯವರೆಲ್ಲರೂ ಸೇರಿ ಅವನ ಹತ್ರ ಬಾಯಿ ಬಿಡಿಸ್ಬೇಕು ಅಂತ ಈ ರೀತಿ ಮಾಡ್ತಾ ಇರೋದು, ಏನೋ ನಾವು ದ್ವೇಷದಿಂದ ಅಲ್ಲ ಮಾಡ್ತಾ ಇರೋದು ಅಂತ ಹೇಳ್ತಿದ್ದಂಗೆ ಅದನ್ನ ನೀವ್ ಈ ರೀತಿನೇ ಯಾಕೆ ಕತೆ ಮಾಡ್ಬೇಕು? ನಿಧಾನಕ್ಕೆ ಏನು ಎತ್ತ ಅಂತ ತಿಳ್ಕೊಂಡ್ರೆ ನಡೆಯುತ್ತೆ. ನೀವ್ ಈ ರೀತಿ ಮಾಡಿದ್ರೆ ಅವರು ಇನ್ನೆಲ್ಲಿ ನಿಮ್ಮ ಹತ್ರ ಬಾಯಿ ಬಿಡ್ತಾರೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ನನಗ್ ಗೊತ್ತಿದೆ ಅವನ ಹತ್ರ ಹೇಗ್ ಬಾಯಿ ಬಿಡಿಸ್ಬೇಕು, ಏನ್ ಮಾಡ್ಬೇಕು ಅಂತ. ನೀನ್ ಈ ರೀತಿ ಅವನ ಹತ್ರ ನೀನು ಒಳ್ಳೆಯವಳಾಗಿ ನಮ್ಮನ್ನೆಲ್ಲ ಕೆಟ್ಟೋಳ್ ತರ ನಮ್ನೆಲ್ಲ ಕೆಟ್ಟೋರ್ ತರ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾರೆ ಅಪರ್ಣ ಅವರು. ಅತ್ತೆ, ನೀವು ಮಾತಾಡ್ತಾ ಇರೋದು ಸರಿ ಇಲ್ಲ. ನಾನು ಅವ್ರ ಹೆಂಡ್ತಿಯಾಗಿ ಏನ್ ಧರ್ಮ ಮಾಡ್ಬೇಕೋ ಅದನ್ನ ಮಾಡ್ತಾ ಇದ್ದೀನಿ, ಬೇರೆ ಇನ್ನೇನು ಇಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ನೀವು ನಿಮ್ಮಿಷ್ಟ ಏನ್ ಅನ್ಕೊಳ್ತೀರೋ ಅದನ್ನ ಮಾಡ್ಕೊಳ್ಳಿ, ಆದ್ರೆ ಅವರು ತುಂಬಾ ಹಸುಕೊಂಡಿರ್ತಾರೆ, ಅವ್ರಿಗ್ ಊಟ ಇಲ್ಲ ಅಂದ್ರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ, ಅವ್ರಿಗ್ ಊಟ ಮಾಡಿಲ್ಲ ಅಂದ್ರೆ ನೀವೆಷ್ಟ್ ಬೇಜಾರಾಗ್ತಿದ್ದೀರೋ ನನ್ಗೂ ಅಷ್ಟೇ ಬೇಜಾರಾಗುತ್ತೆ ಅಂತ ಕಾವ್ಯ ಇನ್ನ ಆ ಊಟನ ಎತ್ಕೊಂಡು ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಸುಮ್ನೆ ಮೌನವಾಗಿ ನಿಂತ್ಕೊಂಡಿರ್ತಾನೆ. ಇನ್ನ ಕಾವ್ಯ ಸೀದಾ ಊಟನ ತಗೋ ಬಂದಿರೋದನ್ನ ನೋಡಿ, ಯಾರಿಗಿದು? ಹಾ ಮಗುಗೆ. ಹಾ ಮಗುಗ? ಹಾ ಇನ್ನೇನ್ ಮಗು ತಿನ್ನುತ್ತಾ? ನಿಮ್ಗೆ ತಾನೇ ತಂದಿರೋದು, ತಿನ್ನಿ ಅಂತ ಹೇಳ್ತಿದ್ದೆ. ನನಗೆ ಹಸಿವಿಲ್ಲ, ನನಗೇನು ಬೇಡ ಅಂತ ಹೇಳ್ತಾ ಇರ್ತಾನೆ ರಾಜ್. ಆ ನಿಮಗ್ ಹಸಿವಿಲ್ಲ ಅಂದ್ರೆ ನಾನ್ ನಂಬೇಕಾ? ನಿಮ್ ಒಂದ್ ನಿಮ್ಗೆ ಒಂದೊತ್ತು ಊಟ ಇಲ್ಲ ಅಂದ್ರೇನೆ ನೀವೆಷ್ಟು ನರಳಾಡ್ತೀರಾ ಅಂತ ನನಗ್ ಗೊತ್ತಿದೆ, ಸುಮ್ನೆ ಮರ್ಯಾದೆಯಿಂದ ತಿನ್ನಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಬೇಡ ಅಂತ ಅಂದೆ ತಾನೆ, ಏನ್ ನೀನು ಈ ರೀತಿ ಮಾಡ್ತಾ ಇದ್ಯಾ? ಬೇಡ ಅಂದ್ಮೇಲೆ ಬೇಡ, ನನಗ್ ಗೊತ್ತು ರೀ, ಸುಮ್ನೆ ನೀವು ನೆಮ್ಮದಿಯಾಗಿ ಊಟ ಮಾಡ್ರಿ ಅಂತ ಇನ್ನ ಕಾವ್ಯ ಅವನಿಗೆ ಕೈಗಿಟ್ಟಿ ತಿನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಇನ್ನ ರಾಜ ಹೊಟ್ಟೆ ತುಂಬಾ ಹಸುವಿರೋದ್ರಿಂದ ಅವನು ಹಾಗೆ ಗಬಗಬ ಅಂತ ತಿಂತಾ ಇರ್ತಾನೆ. ನೋಡಿದ್ರೆ ಕಾವ್ಯ ನೋಡ್ತಾ ಇರೋದ್ನ, ಏನು ಆ ರೀತಿ ನೋಡ್ತಾ ಇದ್ಯಾ, ಏನು ಬಕಾಸುರ, ನಾಚಿಕೆ ಮಾನ ಮರದಿ ಇಷ್ಟೆಲ್ಲರೂ ಇಷ್ಟ್ ಜನ ಏನಂದ್ರು ನಾಚಿಕೆ ಮಾನ ಮರದಿ ಬಿಡ್ದಿರಾ ಊಟ ಮಾಡ್ತಿದ್ದಾನೆ ಅಂತ ನೋಡ್ತಾ ಇದ್ಯಾ? ನಾನ್ ಏನಾದ್ರೂ ಹೇಳುದ್ನ ಹಾಗೆ? ಮತ್ತೆ ಏಂತಕ್ ಹಂಗ್ ನೋಡ್ತಿದ್ಯಾ? ನೀವು ನನ್ನ ಯಾವತ್ತಿಗೂ ಅರ್ಥ ಮಾಡ್ಕೊಳ್ಳಲ್ಲ ಬಿಡ್ರಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ಇನ್ನ ಸರಿ ಅಂದ್ಬಿಟ್ಟು ರಾಜ್ ಊಟನೆಲ್ಲ ಮುಗ್ಸಿ ಇನ್ನ ಕೈನೆಲ್ಲ ಹೊರ್ಸ್ಕೊಳ್ತಾ ಇರ್ತಾನೆ. ಆಗ ಸರಿ ಈಗಾದ್ರೂ ಹೇಳ್ತೀರಾ ಏನ್ನ ನೀವ್ ಏಂತಕ್ ಈ ರೀತಿ ಮಾಡ್ತಿದ್ದೀರ ರೀ? ಪಾಪ ಮನೆ ಮಂದಿಯವರೆಲ್ಲ ನಿಮ್ಮಿಂದ ಇವತ್ತು ಮನೇಲಿ ಊಟ ಮಾಡಿಲ್ಲ, ನಾನೇನ್ ಹೇಳಿದ್ನ ಅವರಿಗೆ ಮಾಡ್ಬೇಡಿ ಅಂತ?
ನೀವು ಮಾಡಿರೋ ಕೆಲಸದಿಂದ ಅವರು ತುಂಬಾ ಬೇಜಾರಾಗಿ ಊಟ ಮಾಡ್ದಿರ ಹೋಗಿದ್ದಾರೆ, ನಿಮಿಗೋಸ್ಕರ ನಾನು ಊಟ ಹಾಕೋ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಸರಿ ಅದು ಆಯ್ತು, ಹೋದ್ರೆ ಹೋಗ್ಲಿ ಬಿಡ್ರಿ, ಈ ಮಗು ತಾಯಿ ಯಾರ್ರಿ ಹೇಳ್ರಿ ನೀವು ಅಂತ ಕಾವ್ಯ ಕೇಳ್ತೆ. ಈಗ ನನಗೆ ಹೇಳೋ ಮೂಡಿಲ್ಲ, ನನ್ಗೆ ನಿದ್ದೆ ಬರ್ತಿದೆ, ನಾನ್ ಮಲ್ಕೋಬೇಕು, ಗುಡ್ ನೈಟ್ ಅಂತ ಹೇಳಿ ಇನ್ನು ಅವನು ಸಹ ಮಲ್ಕೊಂತಾ ಇರ್ತಾನೆ. ಇನ್ನ ಎಷ್ಟ್ ದಿವ್ಸ ಅಂತ ಮುಚ್ಚಿಡ್ತೀರಾ ರೀ, ಮುಚ್ಚಿಡಿ ಮುಚ್ಚಿಡಿ, ನನ್ಗೆ ಯಾವಾಗಾದ್ರೂ ಒಂದ್ ದಿವ್ಸ ಗೊತ್ತಾಗೇ ಆಗುತ್ತೆ ಅಂತ ಕಾವ್ಯನೂ ಸಹ ಹೇಳ್ತಾ ಇರ್ತಾಳೆ. ಇನ್ನ ರಾಜ್ ಅಲ್ಲಿ ನಿದ್ದೆಗೆ ಜಾರ್ಕೊಂಡಿರ್ತಾನೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವ್ರು ಅಯ್ಯೋ ತುಂಬಾ ಹೊಟ್ಟೆ ಹಸಿವಾಗ್ತಿದೆ, ಹೊಟ್ಟೆ ಒಳಗೆಲ್ಲ ಇಲ್ಲಿ ಓಡಾಡ್ತಿದೆ ಅತ್ತೆ, ನನಗ್ ತುಂಬಾ ಹೊಟ್ಟೆ ಹಸಿ ಆಗ್ತಿದೆ ಅಂತ ಅನಾಮಿಕಾ, ನಾಗವೇಣಿ, ರಾಹುಲ್ ಎಲ್ಲಾರು ಅವ್ರವ್ರು ಕಷ್ಟದಲ್ಲಿ ಅವ್ರವ್ರು ಇರ್ತಾರೆ. ಆಗ ಈಗ ಏನ್ ಮಾಡೋದು ನೋಡಿದ್ರೆ ಈಗ ಊಟ ಮಾಡೋಣ ಅಂದ್ರೆ ಮತ್ತೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ನಾವು ನಾಲ್ಕ್ ಜನನೇ ತಿಂದಿದೀವಿ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಏನ್ ಮಾಡೋದು ಅಂತ ನಾಗವೇಣಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಮಾಮ್ ನೀನೇನು ಯೋಚನೆ ಮಾಡ್ಬೇಡ, ನಾನು ಆಲ್ರೆಡಿ ಆರ್ಡರ್ ಮಾಡಿದೀನಿ ಆನ್ಲೈನ್ ಅಲ್ಲಿ ಅಂತ. ಹಾ, ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ಯಾ, ಒಳ್ಳೆ ಕೆಲ್ಸ ಮಾಡಿದ್ಯಾ ರಾಹುಲ್, ನೀನ್ ಹುಟ್ಟದಾಗಿಂದ ಇದೊಂದೇ ನೋಡು ನಿನ್ ಕೆಲ್ಸ ಕರೆಕ್ಟಾಗಿ ಮಾಡಿರೋದು ಅಂತ ನಾಗವೇಣಿ ಹೇಳ್ತಾ ಇರ್ತಾಳೆ. ಆಗ ಏನೋ ಆರ್ಡರ್ ಮಾಡಿದ್ಯಾ ಅಂತ ಕೇಳ್ತಿದ್ದಂಗೆ mutton biryani, chicken biryani, prawns, fish curry ಎಲ್ಲಾನು ಬುಕ್ ಮಾಡಿದೀನಿ ಅಮ್ಮ, ನಮ್ ನಾಲ್ಕ್ ಜನಕ್ಕೆ ಆಗೋ ಅಷ್ಟು ಆರಾಮಾಗ್ ಕುತ್ಕೊಂಡ್ ತಿನ್ಬೋದು ಅಂತ ರಾಹುಲ್ ಹೇಳ್ತಾ ಇರ್ತಾನೆ. ಅಬ್ಬಾ ಅಬ್ಬಾ ಅಬ್ಬಾ, ತುಂಬಾ ಇವಾಗೇ ಹೊಟ್ಟೆ ಹಸಿಗೆ, ಇನ್ನೂ ನೀನ್ ಈ ರೀತಿ ಎಲ್ಲ ತರಿಸ್ತಿದ್ಯಾ ಅಂದ್ರೆ ಒಂದ್ ಬ್ಯಾಟಿಂಗ್ ಆಡೇ ಬಿಡೋದೆ ಅಂತ ಅನಾಮಿಕಾ ಅವ್ರೆಲ್ಲಾರು ಅನ್ಕೊಳ್ತಾ ಇದ್ದಂಗೆ ಇನ್ನ ಎಷ್ಟೊತ್ತಿಗೆ ಬರ್ತಿದೆ ಅಂತ ಕೇಳ್ತಾ ಇರ್ತಾಳೆ ಅನಾಮಿಕಾ. ಆಗ ಫೋನ್ ಬರುತ್ತೆ, ಸರ್ ನಿಮ್ ಆರ್ಡರ್ ಬಂದಿದೆ ತಗೊಳ್ಳಿ ಅಂತ. ಆಗ ಅಂದಿದೆ ಹೋಗಿ ಈಸ್ಕೊಳ್ಳೋದಷ್ಟೇ ಅಂತ. ಇನ್ನ ಮನೆ ಮಂದಿಯವರೆಲ್ಲರೂ ತುಂಬಾ ಸಂಭ್ರಮ ಪಟ್ಟಿ ಈಸ್ಕೊಳ್ಳೋಣ ಅಂತ ಹೋಗ್ತಾ ಇರ್ತಾರೆ. ನೋಡಿದ್ರೆ ಅಲ್ಲಿ ಪ್ರಕಾಶ್ ಅವರು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಫೋನಲ್ಲಿ ಮಾತಾಡ್ತಾ ಅವ್ರು ಮಾತಾಡ್ತಾ ಇರ್ತಾರೆ. ಆಗ ಏನು ನಾವು ಹೊಟ್ಟೆ ಹಸುವಿಗೆ ತಿನ್ನೋಣ ಅಂತ ಅನ್ಕೊಂಡ್ರೆ ಏನ್ ಮಾಮ್ ಈ ರೀತಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಇವ್ರು, ಹೇಗ್ ಮಾಮ್ ನಾವ್ ಈಸ್ಕೊಳ್ಳೋದು ಅಂತ ರಾಹುಲ್ ಕೇಳ್ತಾ ಇರ್ತಾನೆ. ಅಯ್ಯೋ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಅವರು ಅನ್ಕೊಳ್ತಾ ಇದ್ದಂಗೆ ಇನ್ನ ಪ್ರಕಾಶ್ ಅವರು ಸೀದಾ ಇನ್ನ ಒಳಗಡೆ ಹೋಗೋಣ ಅನ್ನೋಷ್ಟರಲ್ಲಿ ಡೆಲಿವರಿ ಬಾಯ್ ಒಳಗ್ ಬರ್ತಾನೆ. ಆಗ ಯಾರ್ ಬೇಕಪ್ಪ? ಸರ್ ಈ ಮನೆ ಅಡ್ರೆಸ್ಗೆ ಆರ್ಡರ್ ಇದೆ ಸರ್, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದಿದ್ದೀನಿ ಫುಡ್ ಆರ್ಡ್ರು. ಹಾ, ಇಷ್ಟೊತ್ತಲ್ಲಿ ಯಾರಪ್ಪ ಆರ್ಡರ್ ಮಾಡಿರೋದು, ನಾಚಿಕೆ ಮಾನ ಮರ್ದಿ ಇಲ್ದಿರೋ ವ್ಯಕ್ತಿ ಅಂತ ಹೇಳ್ತಿದಂಗೆ ಯಾರ ಹೆಸರಲ್ಲಿದೆ? ರಾಹುಲ್ ಅನ್ನೋ ಹೆಸರಲ್ಲಿದೆ ಸರ್. ಹಾ, ರಾಹುಲ್ ಅಂತ ವ್ಯಕ್ತಿ ಯಾರು ಇಲ್ವಲ್ಲ ಇಲ್ಲಿ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಸರ್, ಇದೇ ಅಡ್ರೆಸ್ ಅವ್ರಿಗೆ ಕೊಟ್ಟಿರೋದು ಅಂತ ಹೇಳ್ತಾ ಇದ್ದಂಗೆ ಹೌದಾ ಸರಿ ಇರು ಒಂದ್ ನಿಮಿಷ ಅಂದ್ಬಿಟ್ಟು ಅಲ್ಲಿಂದ ಹೊರಟಿರ್ತಾರೆ ಪ್ರಕಾಶ್ ಅವರು. ಈ ಆರ್ಡರ್ ಎಲ್ಲ ನೀನೇ ಇಡ್ಕೋ, ನಿನ್ಗೊಂದ್ ಕೆಲ್ಸ ಇದೆ ಇರು ಅಂತ ಹೇಳಿ ಸೀದಾ ಒಳಗ್ ಬರ್ತೀವಿ. ಅಯ್ಯೋಯ್ಯೋ ಏನ್ರಿ ಮಾ ಅಯ್ಯೋಯ್ಯೋ ಏನ್ ಮಾಡೋದು ನಾಗವೇಣಿ, ನಿಮ್ ಅಣ್ಣ ಎಲ್ಲ ವಿಚಾರನೂ ಮರ್ತೋಗ್ತಾರೆ, ಈ ವಿಚಾರನೂ ಮರ್ತೋದ್ರೆ ಒಳ್ಳೆ ಚೆನ್ನಾಗಿರುತ್ತಲ್ವಾ, ನೋಡಿದ್ರೆ ಈ ಕಡೆ ಬೇರೆ ಬರ್ತಾ ಇದಾರೆ ಅಂತ ಅವ್ರು ತುಂಬಾ ಟೆನ್ಷನ್ ಪಟ್ಕೊಂಡಿರ್ತಾರೆ. ಇನ್ನ ಪ್ರಕಾಶ್ ಅವರು ಒಳಗ್ ಬರ್ತಿದ್ದಂಗೆ ನಾಲ್ಕ್ ಜನನು ಒಂದೊಂದ್ ದಿಕ್ಕಾದಾಗ, ಅಯ್ಯೋ ಒಂದೊತ್ತು ಊಟಕ್ಕೆ ನಾವು ಈ ರೀತಿ ಪರ್ದಾಡ್ತಾ ಇದೀವಲ್ಲ, ಏನ್ ಮಾಡೋದು ಅಂತ ನಾಗವೇಣಿ ಅನ್ಕೋತಾ ಇದ್ದ. ಅಯ್ಯೋ ನೀನೇನು ಯೋಚನೆ ಮಾಡ್ಬೇಡ ಮಾಮ್, ಇರು ನಾವು ನೋಡ್ಕೊಳ್ಳೋಣ ಅಂತ ರಾಹುಲ್ ಹೇಳ್ತಿದಂಗೆ, ಸರಿ ಸರಿ ಇವಾಗ ಸುಮ್ನೆ ಹಾಗೆ ಇರಿ, ಆಮೇಲೆ ನೋಡ್ಕೊಳ್ಳೋಣ ಅಂತ ನಾಲ್ಕ್ ಜನನು ಒಂದೊಂದ್ ದಿಕ್ಕಲ್ಲಿ ಮಾತಾಡ್ಕೊಳ್ತಾ ಇರ್ತಾರೆ. ಇನ್ನ ಪ್ರಕಾಶ್ ಅವರು ಸೀದಾ ಇನ್ನ ಮನೆಯೊಳಗ್ ಬಂದಿ ಇನ್ನ ಸೀದಾ ಮನೆಯೊಳಗ್ ಬಂದಿ ಹಾಗ ಊಟದ ಕ್ಯಾರಿಯರ್ಸ್ನ ಎತ್ಕೊಂಡೋಗ್ ಕೊಡೋಣ ಅಂತ ಹೊರಡ್ತಾ ಇರ್ತಾರೆ. ಅವ್ರ ಅದನ್ ನೋಡಿ ನಾಗವೇಣಿಗೆ ಮತ್ತೆ ಧನಲಕ್ಷ್ಮಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅಯ್ಯೋ ಒಂದೊತ್ತು ಊಟ ಮಾಡೋಣ ಅಂದ್ರೆ ಇದನ್ನು ತಗೊಂಡೋಗ್ ಕೊಡ್ತಿದಾರಲ್ಲ ಇವ್ರು ಅಂತ ಅವ್ರು ತುಂಬಾ ಡಿಸಪಾಯಿಂಟ್ ಆಗಿರ್ತಾರೆ. ಮನೆ ಮಂದಿಯವರೆಲ್ಲರೂ ರಾಜ್ ನಿಜ ಹೇಳೋಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಅದ್ರಲ್ಲೂ ಎಸ್ಪೆಷಲಿ ಆಗಿ ಕಾವ್ಯ ಮತ್ತೆ ಅಪರ್ಣ ಅವರು ತುಂಬಾ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಈಗ ರಾಜ್ ಆ ಮಗು ಯಾರ್ದು ಅನ್ನೋ ವಿಚಾರ ತಿಳಿಸ್ತಾನ. ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ರಾಹುಲ್, ಅನಾಮಿಕಾ, ಧನಲಕ್ಷ್ಮಿ ಈ ನಾಲ್ಕ್ ಜನನು ಸೇರಿ ಹೇಗಾದ್ರೂ ಮಾಡಿ ಈ ಮನೇನ ಹಾಳ್ ಮಾಡ್ಬೇಕು ಅಂತ ತುಂಬಾ ದುರಾಬುದ್ಧಿಯಿಂದ ಯೋಚನೆ ಮಾಡ್ತಿದ್ದಾರೆ. ಅವ್ರು ಅನ್ಕೊಂಡಂಗೆ ಅಲ್ಲಿ ಮತ್ತೆ ಅವಾಂತರನ ಸೃಷ್ಟಿಸ್ತಾರ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.